ನಮಸ್ಕಾರ ವೀಕ್ಷಕರೇ, ದೇಶದ ಇತಿಹಾಸದಲ್ಲಿ ಇತ್ತೀಚೆಗೆ ಒಂದು ವಿಚಿತ್ರ ವಿಲಕ್ಷಣ ಘಟನೆ ನಡೀತು. ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ವಿಧೇಯಕಗಳ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ 3 ತಿಂಗಳ ಗಡುವನ್ನು ವಿಧಿಸಿ ಸುಪ್ರೀಂ ಕೋರ್ಟ್ ಒಂದು ಪರಮಾದೇಶವನ್ನು ಹೊರಡಿಸುತ್ತೆ. ಇದು ದೇಶದೆಲ್ಲೆಡೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗುತ್ತೆ. ಇದೆಂತಹ ಆದೇಶವನ್ನು ಹೊರಡಿಸಿ ಬಿಡ್ತಲ್ವಾ ಸುಪ್ರೀಂ ಕೋರ್ಟ್? ಸುಪ್ರೀಂ ಕೋರ್ಟ್ ಇಂತಹದೊಂದು ಪರಮಾದೇಶವನ್ನು ಹೊರಡಿಸೋದಕ್ಕೆ ಅಧಿಕಾರವುಳ್ಳಂತವರ ಅಥವಾ ಇಲ್ವಾ ಅನ್ನೋದು ಸಾರ್ವಜನಿಕವಾಗಿಯೂ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಈ ಸಂಬಂಧ ಉಪರಾಷ್ಟ್ರಪತಿಗಳು ಸುಪ್ರೀಂ ವಿರುದ್ಧವಾಗಿ ಕೆಂಡ ಕಾರಿದ್ರು, ಕೌಂಟರ್ ಮೇಲೆ ಕೌಂಟರ್ ಕೊಟ್ಟಿದ್ರು. ಆದರೆ ರಾಷ್ಟ್ರಪತಿಗಳು ಮಾತ್ರ ಈ ಬಗ್ಗೆ ಒಂದೇ ಒಂದು ಮಾತನ್ನ ಆಡಿರಲಿಲ್ಲ. ಸುಪ್ರೀಂ ಕೊಟ್ಟಂತಹ ಆದೇಶದ ಬಗ್ಗೆ ಯಾವುದೇ ರೀತಿಯಾದಂತಹ ಚಕಾರವೆತ್ತಿರಲಿಲ್ಲ. ಆದರೆ ಈಗ ನೋಡೋವರೆಗೂ ನೋಡಿ ಸುಪ್ರೀಂ ಕೋರ್ಟ್ಗೆ ಒಂದು ಆಘಾತವನ್ನ ನೀಡಿದ್ದಾರೆ. ಬರೋಬ್ಬರಿ 14 ಸಾಂವಿಧಾನಿಕ ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ. ಈ ಪ್ರಶ್ನೆಗಳು ಹೇಗಿವೆ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಇದಕ್ಕೆ ಉತ್ತರಿಸೋದಕ್ಕೆ ಸಾಧ್ಯನೇ ಇಲ್ಲ. ಬಹಳ ಪರಿಣಾಮಕಾರಿಯಾದಂತಹ ಪ್ರಶ್ನೆಗಳನ್ನು ರಾಷ್ಟ್ರಪತಿಗಳು ಕೇಳಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ? ರಾಷ್ಟ್ರಪತಿಗಳಿಗೇನೆ ಸುಪ್ರೀಂ ಕೋರ್ಟ್ ಡೆಡ್ಲೈನ್ ಅನ್ನು ಕೊಟ್ಟಿದ್ದು ಯಾಕೆ? ಈಗ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ಗೆ ಯಾವ ರೀತಿಯಾದಂತಹ ಶಾಕ್ ಕೊಟ್ಟಿದ್ದಾರೆ? ಪರಮಾದೇಶವನ್ನು ಹೊರಡಿಸಿ ಇಕ್ಕಟ್ಟಿಗೆ ಸಿಲುಕಿಕೊಳ್ತಾ ಸುಪ್ರೀಂ ಕೋರ್ಟ್. ಈಗ ಈ ಬಗ್ಗೆ ಕೇಂದ್ರದ ನಡೆ ಏನು? ಆ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಈ ವಿಚಾರ ರಾಷ್ಟ್ರಪತಿಗಳವರೆಗೆ ಹೋಗೋದಕ್ಕೂ ಮುಂಚೆ ಎಲ್ಲಿಂದ ಶುರುವಾಯಿತು ಅನ್ನೋದನ್ನು ತಿಳ್ಕೋಬೇಕಾಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಪಾಲರು ಹಾಗೆ ಸರ್ಕಾರದ ನಡುವೆ ಒಂದು ಜಟಾಪಟಿ ನಡೀತಾ ಬಂದಿದೆ. ಆದರೆ ಇದಕ್ಕಿಂತಲೂ ತಾರಕಕ್ಕೇರಿರುವಂತಹ ಪರಿಸ್ಥಿತಿ ತಮಿಳುನಾಡಿನಲ್ಲಿದೆ. NR Ravi ಅವರು ಅಲ್ಲಿನ ರಾಜ್ಯಪಾಲರು. ತಮಿಳುನಾಡು ಸರ್ಕಾರ ಕೆಲವೊಂದಷ್ಟು ವಿಧೇಯಕಗಳನ್ನು ತಮ್ಮ ವಿಧಾನಸಭೆಯಲ್ಲಿ ಪಾಸ್ ಮಾಡ್ತಾರೆ, ನಂತರ ಅದನ್ನು ರಾಜ್ಯಪಾಲರ ಅಂಕಿತಕ್ಕೆ ಕಳುಹಿಸಿಕೊಡ್ತಾರೆ. ರಾಜ್ಯಪಾಲರು ಅದನ್ನು ಸರಿಯಾಗಿ ಪರಿಶೀಲನೆ ಮಾಡ್ತಾರೆ. ಆ ವಿಧೇಯಕಗಳಲ್ಲಿರುವಂತಹ ಸಾಧಕ ಬಾಧಕಗಳನ್ನು ಗಮನಿಸಿ ಈ ವಿಧೇಯಕಗಳೆಲ್ಲವೂ ಬಹಳ ವಿವಾದಾತ್ಮಕವಾದಂತಹ ಅಂಶಗಳನ್ನು ಒಳಗೊಂಡಿದೆ, ಹಾಗೆ ಇನ್ನಿತರ ಕಾರಣವನ್ನು ಕೊಟ್ಟು ಇದನ್ನು ಅನುಮೋದನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮೊದಲೇ ತಮಿಳುನಾಡಿನ ಸ್ಟಾಲಿನ್ ನೇತೃತ್ವದ DMK ಸರ್ಕಾರಕ್ಕೆ ರಾಜ್ಯಪಾಲರನ್ನು ಕಂಡ್ರೆ ಆಗೋದಿಲ್ಲ. ಅದರಲ್ಲೂ ನಿರಂತರವಾಗಿ ರಾಜ್ಯಪಾಲರ ಈ ರೀತಿಯಾದಂತಹ ನಿಲುವು ಅವರನ್ನು ಮತ್ತಷ್ಟು ಕೆರಳಿಸುತ್ತೆ. 2023ರಲ್ಲಿ ರಾಜ್ಯಪಾಲರ ನಿಲುವನ್ನು ಪ್ರಶ್ನಿಸಿ DMK ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುತ್ತೆ, ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ನ್ಯಾಯಮೂರ್ತಿಗಳಾದ JB Pardiwala ಮತ್ತು R Mahadevan ಅವರಿದ್ದ ದ್ವಿಸದಸ್ಯ ಪೀಠ ಆ ವಿಚಾರಣೆಯನ್ನು ಕೈಗೆತ್ತಿಕೊಳ್ಳುತ್ತೆ. ನೆನ್ಪಿಟ್ಕೊಳ್ಳಿ, ಇದು ದ್ವಿಸದಸ್ಯ ಪೀಠ. ಯಾಕೆ ಇದನ್ನು ಒತ್ತಿ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಅದು ಮುಂದೆ ಗೊತ್ತಾಗುತ್ತೆ. ಸ್ನೇಹಿತರೆ, ಕಳೆದ ಏಪ್ರಿಲ್ 8ಕ್ಕೆ ಇದೇ ದ್ವಿಸದಸ್ಯ ಪೀಠ ಆ ಒಂದು ತೀರ್ಪನ್ನು ಪ್ರಕಟ ಮಾಡುತ್ತೆ. ಜಸ್ಟಿಸ್ಗಳು ರಾಜ್ಯಪಾಲರ ನಡೆಯನ್ನು ಟೀಕಿಸಿ ಇದು ಕಾನೂನು ಬಾಹಿರ ಮತ್ತು ಅನಿಯಂತ್ರಿತ ಅಂತ ಹೇಳುತ್ತೆ. ವಿಧಾನಸಭೆ ಅಂಗೀಕರಿಸಿದ ಮಸೂದೆಗಳನ್ನು ರಾಜ್ಯಪಾಲರು ಈ ರೀತಿಯಾಗಿ ಅನಿರ್ದಿಷ್ಟಾವಧಿಯವರೆಗೆ ತಡೆ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ, ಅವುಗಳನ್ನು ರಾಷ್ಟ್ರಪತಿಗಳಿಗೆ ಕಳಿಸೋದಕ್ಕೂ ಬರೋದಿಲ್ಲ ಅಂತ ಹೇಳುತ್ತೆ. ಅದಕ್ಕೆ ವಿವರಣೆ ಕೊಡುವಂತಹ ಸಂದರ್ಭದಲ್ಲಿ ಸಂವಿಧಾನದ 200ನೇ ವಿಧಿಯನ್ನ ಉಲ್ಲೇಖ ಮಾಡುತ್ತೆ. ರಾಜ್ಯಪಾಲರು ಮಸೂದೆಗಳನ್ನು ತಮ್ಮಲ್ಲೇ ಉಳಿಸ್ಕೊಳ್ಳೋದಕ್ಕೆ ಮತ್ತು ಅವುಗಳ ಮೇಲೆ ಪಾಕೆಟ್ ವೀಟೋ ಚಲಾಯಿಸೋದಕ್ಕೆ ಅವಕಾಶ ಇಲ್ಲ, ಯಾವುದೇ ಮಸೂದೆಗಳನ್ನು ರಾಜ್ಯಪಾಲರು ತಡೆ ಹಿಡಿಯೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ.
ಅದೇ ರೀತಿಯಾಗಿ ಸರ್ಕಾರಗಳು ಮರುಪರಿಶೀಲನೆ ಮಾಡಿದಂತಹ ಮಸೂದೆಗಳಿಗೆ ರಾಜ್ಯಪಾಲರು ಅಂಕಿತವನ್ನು ಕಡ್ಡಾಯವಾಗಿ ಹಾಕಲೇಬೇಕು ಅಂತ ಹೇಳಿ ಪಂಜಾಬ್ ಸರ್ಕಾರ ಮತ್ತು ರಾಜ್ಯಪಾಲರ ಪ್ರಕರಣವನ್ನು ಉಲ್ಲೇಖ ಮಾಡುತ್ತೆ ಪೀಠ. ಯಾವುದೇ ಮಸೂದೆ ಬಗ್ಗೆ ರಾಜ್ಯಪಾಲರು ರಾಷ್ಟ್ರಪತಿಗಳ ಗಮನಕ್ಕೆ ತರೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಡೆಸದೆ ಅವುಗಳನ್ನು ತಡೆ ಹಿಡಿಯುವಂತಿಲ್ಲ. ಒಂದು ವೇಳೆ ಶಾಸಕಾಂಗ ಅದೇ ಮಸೂದೆಯನ್ನು ಪುನರ್ ಪರಿಶೀಲಿಸಿ ಕಳಿಸಿದ್ರೆ ರಾಜ್ಯಪಾಲರು ಒಪ್ಪಿಗೆ ನೀಡಲೇಬೇಕಾಗುತ್ತೆ. ಇಲ್ಲದೇ ಇದ್ರೆ ರಾಜ್ಯಪಾಲರಿಗೆ ಮಸೂದೆ ಯಾವಾಗ ಕಳಿಸಿರ್ತಾರೋ ಅದೇ ದಿನದಿಂದಲೇ ಮಸೂದೆಗೆ ಒಪ್ಪಿಗೆ ಸಿಕ್ಕಿದೆ ಅಂತ ಪರಿಗಣಿಸಬೇಕಾಗುತ್ತೆ ಅಂತ ಕೋರ್ಟ್ ಅಭಿಪ್ರಾಯವನ್ನು ಪಡುತ್ತೆ. ಅಷ್ಟು ಮಾತ್ರ ಅಲ್ಲ, ತನ್ನ ತೀರ್ಪಿನ ಸಂದರ್ಭದಲ್ಲಿ ಕೋರ್ಟ್ ಸಂವಿಧಾನದ 142ನೇ ವಿಧಿಯ ಅಡಿಯಲ್ಲಿ ತನಗಿರುವಂತಹ ಪರಮಾಧಿಕಾರವನ್ನು ಬಳಸಿಕೊಂಡು ಎಲ್ಲ 10 ಮಸೂದೆಗಳನ್ನು ರಾಜ್ಯಪಾಲರಿಗೆ ಕಳುಹಿಸಿದ ದಿನದಿಂದಲೇ ಕಾಯ್ದೆಯಾಗಿ ಜಾರಿಗೆ ಬಂದಿದೆ ಅಂತ ಪರಿಗಣಿಸಬೇಕಾಗುತ್ತೆ, ಬೇರೆ ದಾರಿ ಇಲ್ಲ ಅಂತ ಹೇಳುತ್ತೆ. ಇದೆಲ್ಲವೂ ಆಗುತ್ತೆ. ಆದರೆ ಇದಾದ ನಂತರದಲ್ಲಿ ಮತ್ತೊಂದು ಆದೇಶವನ್ನು ಹೊರಡಿಸುತ್ತೆ. ಅದೇ ಈಗ ವಿವಾದಕ್ಕೆ ಕಾರಣ ಆಗಿರುವಂಥದ್ದು. ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ, ರಾಷ್ಟ್ರಪತಿಗಳಿಗೇನೆ ಡೆಡ್ಲೈನ್ ಹಾಕುತ್ತೆ. ಆ ಮೂಲಕ ದೇಶದ ಇತಿಹಾಸದಲ್ಲಿ ಇದೇ ಮೊದಲು ಅಥವಾ ಅಪರೂಪ ಅನ್ನೋ ರೀತಿಯಲ್ಲಿ ಒಂದು ಮಹತ್ವದ ರೂಲಿಂಗ್ ಅನ್ನು ಹೊರಡಿಸುತ್ತೆ. ಆಯಾಯ ರಾಜ್ಯಗಳ ರಾಜ್ಯಪಾಲರು ಅನುಮೋದನೆಗೆ ಕಳುಹಿಸುವಂತಹ ಬಿಲ್ಲನ್ನು 3 ತಿಂಗಳ ಒಳಗಾಗಿ ಪಾಸ್ ಮಾಡಬೇಕು ಅಥವಾ ವಾಪಸ್ ಕಳಿಸಬೇಕು ಅನ್ನೋ ನಿರ್ಧಾರವನ್ನು ಮಾಡಲೇಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಈ ಆದೇಶವನ್ನು ಹೊರಡಿಸಿಯೇ ಬಿಡುತ್ತೆ. 201ನೇ ವಿಧಿಯ ಅನ್ವಯ ರಾಜ್ಯಪಾಲರಿಗೆ ಸರ್ಕಾರ ಕಳುಹಿಸುವಂತಹ ಬಿಲ್ ಬಗ್ಗೆ ನಿರ್ಧರಿಸದೇ ಇದ್ದಲ್ಲಿ ರಾಷ್ಟ್ರಪತಿಯವರು ಬಿಲ್ಲಿನ ಬಗ್ಗೆ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಮಸೂದೆಗೆ ಅಂಕಿತ ಹಾಕೋದು, ಸ್ಪಷ್ಟನೆ ಕೇಳೋದು, ವಾಪಸ್ ಕಳಿಸೋದು ಅಥವಾ ತಿರಸ್ಕಾರ ಮಾಡೋದು ರಾಷ್ಟ್ರಪತಿಗಳ ವಿವೇಚನೆಗೆ ಬಿಟ್ಟಂತಹ ವಿಚಾರ. ಆದರೆ ಇಂತಿಷ್ಟೇ ಸಮಯದೊಳಗೆ ಮಸೂದೆಯ ಬಗ್ಗೆ ನಿರ್ಧರಿಸಲೇಬೇಕಾಗುತ್ತೆ. ಒಂದು ವೇಳೆ 3 ತಿಂಗಳ ಗಡುವಿನೊಳಗೆ ರಾಷ್ಟ್ರಪತಿಗಳು ಈ ಮಸೂದೆಯ ಬಗ್ಗೆ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇದ್ರೆ ನಿರ್ದಿಷ್ಟ ಕಾರಣವನ್ನು ರೆಕಾರ್ಡ್ ಮಾಡಿಕೊಂಡು ಸಂಬಂಧಪಟ್ಟಂತಹ ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಡುತ್ತೆ. ಇದ್ಯಾವುದೋ ಸಾಮಾನ್ಯ ಕೇಸಲ್ಲಿ ಕೊಡ್ತಾ ಇರುವಂತಹ ಸಾಮಾನ್ಯವಾದಂತಹ ಆದೇಶ ಅಲ್ಲ, ರಾಷ್ಟ್ರಪತಿಗಳಿಗೆ ಸುಪ್ರೀಂ ಕೋರ್ಟ್ ಕೊಡ್ತಾ ಇರುವಂತಹ ಆದೇಶ. ಇದರ ಜೊತೆಗೆ ಮತ್ತೊಂದು ಆದೇಶವನ್ನು ಕೊಡುತ್ತೆ. ಒಂದು ವೇಳೆ 3 ತಿಂಗಳೊಳಗಾಗಿ ರಾಷ್ಟ್ರಪತಿ ಕಚೇರಿಯಿಂದ ಯಾವುದೇ ರೀತಿಯಾದಂತಹ ಉತ್ತರ ಬರದೇ ಇದ್ರೆ ರಾಜ್ಯಗಳು ಸರ್ವೋಚ್ಚ ನ್ಯಾಯಾಲಯದಲ್ಲಿ ದೂರಿನ ಅರ್ಜಿಯನ್ನು ಸಲ್ಲಿಸಬಹುದು. ಈ ರೀತಿಯಾದಂತಹ ಒಂದು ಐತಿಹಾಸಿಕ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಡುತ್ತೆ. ಈ ರೀತಿಯಾಗಿ ಆಗ್ತಾ ಇರೋದು ದೇಶದ ಇತಿಹಾಸದಲ್ಲೇ ಮೊದಲು. ಅಂದ್ರೆ ಒಟ್ಟಾರೆಯಾಗಿ ವಿಧೇಯಕಗಳಿಗೆ ಅಂಕಿತ ಹಾಕೋದಕ್ಕೆ ರಾಷ್ಟ್ರಪತಿ ಹಾಗೆ ರಾಜ್ಯಪಾಲರಿಗೆ 3 ತಿಂಗಳ ಕಾಲಮಿತಿಯನ್ನು ನಿಗದಿಪಡಿಸುತ್ತೆ. ಇದು ಈಗ ಭಾರೀ ವಿವಾದಕ್ಕೆ ಕಾರಣ ಆಗಿದೆ. ಇದರ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಸಂವಿಧಾನದ 201ನೇ ವಿಧಿಯ ಅಡಿಯಲ್ಲಿ ರಾಷ್ಟ್ರಪತಿಗಳಿಗೆ ನೀಡಲಾದಂತಹ ಅಧಿಕಾರ ಮೊಟಕುಗೊಳಿಸಿದಂತಾಯಿತು. ಜೊತೆಗೆ ಇದೇ ಸಂವಿಧಾನದ 200ನೇ ವಿಧಿಯ ಅಡಿಯಲ್ಲಿ ರಾಜ್ಯಪಾಲರಿಗೆ ನೀಡಿದಂತಹ ಅಧಿಕಾರಕ್ಕೆ ಕತ್ತರಿ ಬಿದ್ದಂತಾಗಿದೆ. ಯಾವಾಗ ರಾಜ್ಯಪಾಲರ ರಾಷ್ಟ್ರಪತಿಗಳ ಅಧಿಕಾರಕ್ಕೆ ಧಕ್ಕೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತೋ ಕೂಡಲೇ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡಿದೆ, ಸುಪ್ರೀಂ ಕೋರ್ಟ್ಗೆ ಪ್ರಶ್ನೆ ಮಾಡೋದಕ್ಕೆ ಮುಂದಾಗಿದೆ. ವೀಕ್ಷಕರೇ, ಇಲ್ಲಿ ರಾಷ್ಟ್ರಪತಿಗಳಿಗೆ ಸುಪ್ರೀಂ ಕೋರ್ಟ್ ಈ ರೀತಿಯಾದಂತಹ ಗಡುವನ್ನು ವಿಧಿಸಬಹುದಾ? ಆ ಒಂದು ಅಧಿಕಾರ ಸುಪ್ರೀಂ ಕೋರ್ಟ್ಗೆ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಹಾಗೊಂದು ವೇಳೆ ಸುಪ್ರೀಂ ಕೋರ್ಟ್ಗೆ ಈ ಪರಮಾದೇಶ ಹೊರಡಿಸುವಂತಹ ಅಧಿಕಾರ ಇದ್ರೂ ಸಹ ರಾಷ್ಟ್ರಪತಿಗಳ ವಾದವನ್ನು ಕೋರ್ಟ್ ಆಲಿಸಿಲ್ಲ.
ಹೀಗಾಗಿ ಏಕಪಕ್ಷೀಯವಾಗಿ ನೀಡಿದಂತಹ ತೀರ್ಪಾಗುತ್ತೆ ಇದು. ಅದಕ್ಕೂ ಮುಖ್ಯವಾಗಿ ಕೇವಲ ದ್ವಿಸದಸ್ಯ ಇರುವಂತಹ ಪೀಠ ಇಂತಹದೊಂದು ಆದೇಶವನ್ನು ಹೊರಡಿಸಬಹುದಾ? ಈ ಪ್ರಶ್ನೆಯೂ ಸಹ ಹುಟ್ಟಿಕೊಳ್ಳುತ್ತೆ. ಅದು ಕೂಡ ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ. ವೀಕ್ಷಕರೇ, ಯಾಕೆ ಈ ಪ್ರಶ್ನೆ ಉದ್ಭವ ಆಗುತ್ತೆ ಅಂದ್ರೆ ಸಂವಿಧಾನದ ಕಲಂ 201 ಏನು ಹೇಳುತ್ತೆ ಅನ್ನೋದನ್ನ ನಾವು ನೋಡಬೇಕು. ಪ್ರಮುಖವಾಗಿ ರಾಷ್ಟ್ರಪತಿಗಳಿಗೆ ಪರಮಾಧಿಕಾರ. ಒಕ್ಕೂಟ ವ್ಯವಸ್ಥೆಯಲ್ಲಿ ಸಂವಿಧಾನಕ್ಕೆ ವಿರುದ್ಧವಾದಂತಹ ವಿಧೇಯಕವನ್ನು ತಡೆ ಹಿಡಿಯೋದಕ್ಕೆ ವಿಶೇಷ ಅಧಿಕಾರ ರಾಷ್ಟ್ರಪತಿಗಳಿಗಿದೆ. ಅಷ್ಟು ಮಾತ್ರ ಅಲ್ಲ, ಅನಿರ್ದಿಷ್ಟಾವಧಿಯ ತನಕ ವಿಧೇಯಕಗಳನ್ನು ತಡೆಯುವಂತಹ ಅಧಿಕಾರವೂ ಇದೆ ಅಂತ 201ನೇ ವಿಧಿ ಹೇಳುತ್ತೆ. ವೀಕ್ಷಕರೇ, ಮತ್ತೊಂದು ವಿಚಾರ ಅಂದ್ರೆ ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಹೊರಡಿಸೋದಕ್ಕೆ ಸಂವಿಧಾನದ 142ನೇ ವಿಧಿಯನ್ನು ಬಳಸಿಕೊಳ್ಳುತ್ತೆ. ಈ ವಿಧಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಪರಮಾಧಿಕಾರ ಅಂತ ಹೇಳಿರೋದು ನಿಜ, ಆದರೆ ಅದಕ್ಕೆ ಒಂದು ಕಂಡೀಷನ್ ಇದೆ. ಈ ವಿಧಿ ಹೇಳಿರೋದು ಯಾವಾಗ ಪರಮಾಧಿಕಾರ ಅಂದ್ರೆ ದೇಶದಲ್ಲಿ ತುಂಬಾನೇ ಕ್ರಿಟಿಕಲ್ ಸಿಚುವೇಶನ್ ಬಂದಂತಹ ಸಂದರ್ಭದಲ್ಲಿ ಅದನ್ನು ಬಳಸ್ಕೊಳ್ಬೋದು ಅಂತ ಹೇಳಿದ್ದೆ. ಅಂದ್ರೆ ಅಂತಹದೊಂದು ಕಠಿಣವಾದಂತಹ ಕೈಮೀರಿ ಹೋಗುವಂತಹ ಪರಿಸ್ಥಿತಿ ದೇಶದಲ್ಲಿ ಉಲ್ಬಣಿಸಿದಂತಹ ಸಂದರ್ಭದಲ್ಲಿ ರಾಜ್ಯಪಾಲರು, ಸಂಸತ್ತು, ರಾಷ್ಟ್ರಪತಿಗಳು ಎಲ್ಲರೂ ವಿಫಲ ಆದಾಗ ಮಾತ್ರ ದೇಶವನ್ನು ರಕ್ಷಿಸೋದಕ್ಕೆ, ಸಂವಿಧಾನವನ್ನು ಉಳಿಸೋದಕ್ಕೆ ಸುಪ್ರೀಂಗೆ ಪರಮಾಧಿಕಾರ ಅಂತ ಹೇಳಲಾಗಿದೆ. ಅಂದ್ರೆ ಸಾಮಾನ್ಯವಾದಂತಹ ಪರಿಸ್ಥಿತಿಯಲ್ಲಿ ಬಳಸೋದಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಈಗ ಇದಕ್ಕೆ ಪ್ರತಿಯಾಗಿ ಸುಪ್ರೀಂ ಕೋರ್ಟ್ಗೆ 14 ಸಾಂವಿಧಾನಿಕ ಪ್ರಶ್ನೆ ಕೇಳುವ ಮೂಲಕವಾಗಿ ರಾಷ್ಟ್ರಪತಿ ಮುರ್ಮು ಅವರು ಶಾಕ್ ಕೊಡ್ತಾ ಇದ್ದಾರೆ. ಅದರಲ್ಲೂ ಈಗ ಹೊಸದಾಗಿ ಬಂದಿರುವಂತಹ ಸಿಜೆ ನ್ಯಾಯಮೂರ್ತಿಗಳಾದ ಗವಾಯಿ ಅವರಿಗೆ ಆ ಸ್ಥಾನಕ್ಕೆ ಬರ್ತಿದ್ದ ಹಾಗೆ ಇದೊಂದು ರೀತಿಯ ಸವಾಲು ಅಂತ ಹೇಳ್ಬೋದು. ಏನ್ ಕೇಳಿದ್ದಾರೆ ರಾಷ್ಟ್ರಪತಿ ಮುರ್ಮು ಅವರು? ಮುಖ್ಯವಾಗಿ ರಾಷ್ಟ್ರಪತಿಗಳಿಗೇನೆ ನೀವು ಗಡುವನ್ನು ವಿಧಿಸಬಹುದಾ ಅನ್ನುವ ಪ್ರಶ್ನೆಯನ್ನೆತ್ತಿದ್ದಾರೆ. ಯಾಕಂದ್ರೆ ಮುಖ್ಯ ನ್ಯಾಯಮೂರ್ತಿಗಳನ್ನು ನೇಮಿಸೋದೇ ರಾಷ್ಟ್ರಪತಿಗಳು. ಉಳಿದಂತಹ ನ್ಯಾಯಮೂರ್ತಿಗಳ ಸಲಹೆ ಮೇರೆಗೆ ರಾಷ್ಟ್ರಪತಿಗಳಿಗೆ ಮುಖ್ಯ ನ್ಯಾಯಮೂರ್ತಿಗಳನ್ನು ನೇಮಿಸುವಂತಹ ಸಾಂವಿಧಾನಿಕ ಅಧಿಕಾರ ಇದೆ. ಹೀಗಿರುವಂತಹ ಸಂದರ್ಭದಲ್ಲಿ ನೇಮಕಗೊಂಡವರೇ ನೇಮಿಸಿದವರಿಗೆ ಕಂಡೀಷನ್ಗಳನ್ನು ಹಾಕಬಹುದಾ? ಇದು ಬಹಳ ತೀರಾ ಸಾಮಾನ್ಯದಲ್ಲಿ ಸಾಮಾನ್ಯವಾದಂತಹ ಪ್ರಶ್ನೆ. ಇದಕ್ಕೆ ಯಾವ ರೀತಿಯಾದಂತಹ ಏನು ಅಂತ ಉತ್ತರ ಕೊಡ್ತಾರೆ ಸುಪ್ರೀಂ ಕೋರ್ಟು? ಅಂದರೆ ಇದೊಂದು ರೀತಿ ಸಾಂವಿಧಾನಿಕ ಬಿಕ್ಕಟ್ಟಿನ ಪರಿಸ್ಥಿತಿ, ಸಾಮಾನ್ಯವಾದಂತಹ ಪ್ರಕರಣ ಅಲ್ಲ ಇದು. ಹೀಗಾಗಿ ದ್ವಿಸದಸ್ಯ ಪೀಠ ಈ ರೀತಿಯಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಸರಿ ಕಾಣೋದಿಲ್ಲ. ಒಟ್ಟು 33 ನ್ಯಾಯಾಧೀಶರಿರುವಂತಹ ಪರಮೋಚ್ಚ ಪೀಠದಲ್ಲಿ ಕನಿಷ್ಠ 50%ರಷ್ಟಾದರೂ ಬಹುಮತ ಇರುವಂತಹ ರೀತಿಯಲ್ಲಿ ತೀರ್ಪುಗಳನ್ನು ನೀಡಬೇಕಾಗುತ್ತೆ. ಹಾಗೆ ನೋಡಿದ್ರೆ ಕನಿಷ್ಠ 17 ಮಂದಿ ಇರುವಂತಹ ಪೀಠದಲ್ಲಾದರೂ ಇಂತಹ ಪ್ರಕರಣದಲ್ಲಿ ತೀರ್ಪನ್ನು ನೀಡಬೇಕಾಗುತ್ತೆ. ಆದರೆ ಈ ತಮಿಳುನಾಡು ರಾಜ್ಯಪಾಲರ ಪ್ರಕರಣದಲ್ಲಿ ದ್ವಿಸದಸ್ಯ ಪೀಠ ಅದರಲ್ಲೂ ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು. ಅದನ್ನೇ ಈಗ ಕೇಂದ್ರ ಪ್ರಶ್ನೆ ಮಾಡೋದಕ್ಕೆ ಮುಂದಾಗಿದೆ. ಇನ್ನು ರಾಷ್ಟ್ರಪತಿಗಳು ಸಹ 14 ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಸಂವಿಧಾನದ 200ನೇ ವಿಧಿಯಡಿಯಲ್ಲಿ ಮಸೂದೆಯನ್ನು ಮಂಡಿಸಿದಾಗ ರಾಜ್ಯಪಾಲರಿಗೆ ಲಭ್ಯವಿರುವಂತಹ ಸಾಂವಿಧಾನಿಕ ಆಯ್ಕೆಗಳು ಯಾವುವು ಅಂತ ಸುಪ್ರೀಂ ಕೋರ್ಟ್ಗೆ ರಾಷ್ಟ್ರಪತಿಯವರು ಪ್ರಶ್ನೆ ಮಾಡಿದ್ದಾರೆ. ಅದೇ ರೀತಿ ತಮ್ಮ ಎರಡನೇ ಪ್ರಶ್ನೆಯಲ್ಲಿ ಈ ಆಯ್ಕೆಗಳನ್ನು ಚಲಾಯಿಸುವಲ್ಲಿ ರಾಜ್ಯಪಾಲರು ಸಚಿವ ಸಂಪುಟದ ಸಲಹೆಗಳಿಗೆ ಬದ್ಧರಾಗಿರ್ತಾರೆಯೇ? 200ನೇ ವಿಧಿಯಡಿಯಲ್ಲಿ ರಾಜ್ಯಪಾಲರ ವಿವೇಚನಾಧಿಕಾರ ನ್ಯಾಯಾಂಗ ಪರಿಶೀಲನೆಗೆ ಒಳಪಟ್ಟಿದೆಯಾ ಅನ್ನುವ ಮೂರನೇ ಪ್ರಶ್ನೆ. ಅದೇ ರೀತಿ ನಾಲ್ಕನೆಯದಾಗಿ 200ನೇ ವಿಧಿಯಡಿಯಲ್ಲಿ ರಾಜ್ಯಪಾಲರ ಕ್ರಮಗಳ ನ್ಯಾಯಾಂಗ ಪರಿಶೀಲನೆಗೆ 361ನೇ ವಿಧಿ ಸಂಪೂರ್ಣ ನಿರ್ಬಂಧ ವಿಧಿಸುತ್ತದೆಯಾ?
ಸಾಂವಿಧಾನಿಕ ನಿರ್ಬಂಧಗಳಿದ್ರೂ 200ನೇ ವಿಧಿಯಡಿಯಲ್ಲಿ ರಾಜ್ಯಪಾಲರು ತಮ್ಮ ಅಧಿಕಾರವನ್ನು ಚಲಾಯಿಸುವಾಗ ನ್ಯಾಯಾಲಯಗಳು ಗಡುವು ವಿಧಿಸಬಹುದಾ, ಕಾರ್ಯವಿಧಾನವನ್ನು ಸೂಚಿಸಬಹುದಾ? ಈ ರೀತಿಯ ಪ್ರಶ್ನೆಗಳನ್ನೆತ್ತಿದ್ದಾರೆ. 200ನೇ ವಿಧಿಯಡಿಯಲ್ಲಿ ರಾಷ್ಟ್ರಪತಿಗಳ ವಿವೇಚನೆಯು ನ್ಯಾಯಾಂಗ ಪರಿಶೀಲನೆಗೆ ಒಳಪಟ್ಟಿದೆಯಾ? ರಾಷ್ಟ್ರಪತಿಗಳ ವಿವೇಚನಾಧಿಕಾರಕ್ಕೆ ನ್ಯಾಯಾಲಯಗಳು ಸಮಯಾವಧಿ ಮತ್ತು ಕಾರ್ಯವಿಧಾನದ ಅವಶ್ಯಕತೆಗಳನ್ನು ನಿಗದಿಪಡಿಸಬಹುದಾ? ರಾಜ್ಯಪಾಲರು ಕಾಯ್ದಿರಿಸಿದ ಮಸೂದೆಗಳನ್ನು ನಿರ್ಧರಿಸುವಾಗ ರಾಷ್ಟ್ರಪತಿಗಳು 143ನೇ ವಿಧಿಯ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ಪಡಿಬೇಕಾ? ಹಾಗೆ 142ನೇ ವಿಧಿಯ ಮೂಲಕ ರಾಷ್ಟ್ರಪತಿಗಳು ಅಥವಾ ರಾಜ್ಯಪಾಲರು ಚಲಾಯಿಸುವಂತಹ ಸಾಂವಿಧಾನಿಕ ಅಧಿಕಾರಗಳನ್ನು ನ್ಯಾಯಾಂಗವು ಏನಾದರೂ ಮಾರ್ಪಡಿಸಬಹುದಾ ಅಥವಾ ಅತಿಕ್ರಮಿಸಬಹುದಾ? 200ನೇ ವಿಧಿಯ ಅಡಿಯಲ್ಲಿ ರಾಜ್ಯಪಾಲರ ಒಪ್ಪಿಗೆ ಇಲ್ಲದೆ ರಾಜ್ಯ ಕಾನೂನು ಜಾರಿಗೆ ಬರುತ್ತಾ? ಈ ರೀತಿ ಸಾಲು ಸಾಲು ಪ್ರಶ್ನೆಗಳನ್ನು ಕೇಳಿದೆ. ಅಷ್ಟು ಮಾತ್ರ ಅಲ್ಲ, ಇನ್ನಷ್ಟು ಖಾರವಾದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸುಪ್ರೀಂ ಕೋರ್ಟ್ನ ಯಾವುದೇ ಪೀಠವು ಮೊದಲು ಒಂದು ಪ್ರಕರಣ ಗಣನೀಯ ಸಾಂವಿಧಾನಿಕ ವ್ಯಾಖ್ಯಾನವನ್ನು ಒಳಗೊಳ್ಳುತ್ತಾ ಅಂತ ನಿರ್ಧರಿಸಬೇಕು ಮತ್ತು ಅದನ್ನು 145ನೇ ವಿಧಿಯ ಅಡಿಯಲ್ಲಿ 5 ನ್ಯಾಯಾಧೀಶರ ಪೀಠಕ್ಕೆ ಉಲ್ಲೇಖಿಸಬೇಕಾ? 142ನೇ ವಿಧಿಯ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ನ ಅಧಿಕಾರಗಳು ಕಾರ್ಯವಿಧಾನದ ವಿಷಯಗಳನ್ನು ಮೀರಿ ಅಸ್ತಿತ್ವದಲ್ಲಿರುವ ಸಾಂವಿಧಾನಿಕ ಅಥವಾ ಶಾಸನಬದ್ಧ ನಿಬಂಧನೆಗಳಿಗೆ ವಿರುದ್ಧವಾದ ನಿರ್ದೇಶನಗಳನ್ನು ನೀಡೋವರೆಗೆ ವಿಸ್ತರಿಸುತ್ತಾ? ಅದೇ ರೀತಿ ಕಡೆಯದಾಗಿ 131ನೇ ವಿಧಿಯ ಅಡಿಯಲ್ಲಿ ಮೊಕದ್ದಮೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ವಿಧಾನದ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ವಿವಾದಗಳನ್ನು ಪರಿಹರಿಸುವುದಕ್ಕೆ ಸಂವಿಧಾನವು ಸುಪ್ರೀಂ ಕೋರ್ಟ್ಗೆ ಅವಕಾಶ ನೀಡುತ್ತಾ? ಈ ರೀತಿಯಾಗಿ ರಾಷ್ಟ್ರಪತಿಗಳು ಸಂವಿಧಾನದಲ್ಲಿ ಅವಕಾಶ ಇರುವಂತಹ ಎಲ್ಲ ರೀತಿಯ ತರತರದ ಪ್ರಶ್ನೆಗಳನ್ನು ಸುಪ್ರೀಂ ಕೋರ್ಟ್ನ ಮುಂದಿಟ್ಟಿದ್ದಾರೆ. ಸದ್ಯ ಈ ಎಲ್ಲ ಬೆಳವಣಿಗೆಗಳು ಶಾಸಕಾಂಗ, ಕಾರ್ಯಾಂಗ ಹಾಗೆ ಸುಪ್ರೀಂ ಕೋರ್ಟ್ನ ಮಧ್ಯೆ ಒಂದು ಜಟಾಪಟಿ ತಾರಕಕ್ಕೇರಿದಂತಾಗಿದೆ. ಹಾಗಾದ್ರೆ ವೀಕ್ಷಕರೇ, ಈಗಿನ ಪರಿಸ್ಥಿತಿಯ ಬಗ್ಗೆ ನೀವೇನಂತೀರಾ? ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮೂರರ ನಡುವಿನ ಸಮನ್ವಯತೆಯನ್ನು ಕಾಪಾಡಿಕೊಳ್ಬೇಕು, ಕಾರ್ಯಮಿತಿಯನ್ನು ಅರಿತು ಕೆಲಸವನ್ನು ಮಾಡುವಂತಹ ಮನಸ್ಥಿತಿ ಈಗ ಇಲ್ವಾ? ಸುಪ್ರೀಂ ಕೋರ್ಟ್ನ ಈ ಒಂದು ಆದೇಶದ ಬಗ್ಗೆ ನೀವೇನಂತೀರಾ? ರಾಷ್ಟ್ರಪತಿಗಳ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.